Hello friends, good morning. Welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. Let's start go. ಮೊನ್ನೆ ಎಲ್ಲ ದೋಸೆ ಅದು ಮಾಡೋದು ಹಿಟ್ಟದು ಎಲ್ಲ ನೆನೆಸಿಟ್ಟಿದ್ದು, ಅದನ್ನೇ ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಲತ್ತೀನಿ. ಮಧ್ಯಾಹ್ನದಿಂದ ಫಸ್ಟ್ ಮಾರ್ನಿಂಗ್ ಏನು ಎಲ್ಲರಿಗೆ ಟಿಫಿನ್ ಅದು ಕಟ್ಕೊಟ್ಟು ಆಮೇಲೆ ನಾವು ಎಲ್ಲ ತಿಂದು, ಫಸ್ಟ್ ನಮ್ಮದು ಮನೆ ಕೆಲಸದವರು ಬಟ್ಟೆ ಅದು ಮಾಡ್ತಾರಲ್ಲ ಕೆಲಸ, ಅವರಿಗೆಲ್ಲ ಹಾಕಿಕೊಟ್ಟು ಅವರು ತಿಂದರು. ನೆಕ್ಸ್ಟ್ ಮಧ್ಯಾಹ್ನದಿಂದ ನಮ್ಮ ತಮ್ಮ ಬಂದನು, ಏನು ತಂದನು ನೋಡ್ರಿ. ಓಹೋ, ಸೀತಾಫಲ ಇವು ಇಷ್ಟು ಎಲ್ಲ ಎಲ್ಲಿವಂತಂದ್ರೆ ಮನೆ ಎದ್ರೆ ಗಿಡಗಳವ ರೀ ಊರಾಗ, ನಮ್ಮ ತವ್ರ ಮನೆ ಅಲ್ಲಿ ಎಲ್ಲ ಇಷ್ಟು ಬರ್ತಾವ ಅಂತಂದ್ರೆ ಇದು ಎರಡನೇ ಟೈಮ್ ಅಂತ ಅವರು ತೆಗೆಯೋದು. ಇನ್ನೂ ಅವ, ನೀವು ಯಾವಾಗ ಬರ್ತೀರಿ ಹೇಳ್ರಿ ಊರಿಗೆ ಅಂತಂದರು. ನಾವು ಇನ್ನು ನೋಡಮ್ಮ ಇವ್ರ ಸ್ಕೂಲೆಲ್ಲ ಹಾಲಿಡೇಸ್ ಆದಮೇಲೆ ಬರ್ತೀವಿ, ಅಲ್ಲಿವರೆಗೂ ಇರಬೇಕಲ್ಲ ಅಂತ. ಹಾಂ ಇರ್ತಾವ ಬರ್ರಿ ನೀವು ಅಂತಂದರು. ಆಮೇಲೆ ಇದ್ರೊಳಗೆ ನಾನು ಮತ್ತು ನಮ್ಮದು ತಂಗಿಗೆ ಒಯ್ದು ಕೊಡ್ಬೇಕಂತಂದು ಇಬ್ಬರಿಗೂ ಸಮ ಮಾಡಬೇಕಲ್ಲ ಅಂತಂದು ಅವ್ರಿಗೆ ಒಂದಿಷ್ಟು ನನಗೊಂದಿಷ್ಟು ಅಂತಂದು ತಂದನ. ಅವು ನನಗೆ ಎಷ್ಟು ಬೇಕು ಅಷ್ಟು ತೆಗಿಲತ್ತಿದ್ದೆ. ಆಮೇಲೆ ಉಳ್ದಿದ್ದೆಲ್ಲ ಅವ್ರಿಗೆ ಕೊಟ್ಟು ಕಳ್ಸೋದಷ್ಟೇ. ಅದನ್ನೇ ಎಲ್ಲ ಒಂದು ಒಂದು ಒಂದಿಷ್ಟು ಹಣ್ಣುಗಳು ಪೂರ್ತಿ ಹಣ್ಣಾಗಿ ಅವೆಲ್ಲ ಒಡೆದಿದ್ವು ನೋಡ್ರಿ. ಅವೆಲ್ಲ ಒಂದು ಪ್ಲೇಟ್ನಾಗ ತೆಗಿಲತ್ತೀವಿ. ಒಂದು ಸ್ವಲ್ಪ ಏನು ಇದುವಲ್ಲ ಇದು ಹಣ್ಣಾಗಿರಲಿಲ್ಲ, ಅವೆಲ್ಲ ಒಂದು ಸೈಡ್ ತೆಗಿಲತ್ತೀವಿ. ಎರಡು ಮಿಕ್ಸ್ ಆದ್ರೆ ಗೊತ್ತಾಗಂಗಿಲ್ಲ. ಹಂಗಂತಂದು ಒಂದು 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 ನೋಡಿ ನೀನೇ ತೆಗಿಯಪ್ಪ ಅಂತಂದು ತೆಗ್ದು ಇಡ್ಲತ್ತಿದ್ನು. ಹಂಗಂತಂದು ನೋಡ್ರಿ, ನಿಮ್ಗೆ ನಿಮ್ಮ ಕಡೆಗೂ ಸಿಗ್ತಾವ ಅಂತ ಅನ್ಕೋತೀನಿ ಎಲ್ಲರ ಕಡೆಗೂ. ಇವಂತೂ ಮನೆ ಎದ್ರಿಂದ ಗಿಡಗಳಿಂದ ಏನು ಪ್ಯೂವರ್ ನ್ಯಾಚುರಲ್ ಆಗಿರುವಂಥ ಹಣ್ಣುಗಳು ಎಲ್ಲ ಈಗಂತೂ ಕೇಳಬಾರ್ದು, ಎಲ್ಲ ಕೆಮಿಕಲ್ ಅದು ಇದು ಹಾಕಿ ಹಣ್ಣು ಮಾಡ್ಲತ್ತಾರ. ಈ ಥರ ನೋಡ್ರಿ ಗಿಡಗಳದಾಗೆ ಫುಲ್ ಬಿಚ್ಚಿ ಈ ಟೈಪ್ ನಿಂದಿರ್ತಾವ. ನಮಗಂತೂ ಯಾವಾಗ ಬಿಚ್ಚಿ ಯಾವಾಗ ತಿನ್ನಲಿ ಅನ್ನಂಗಾತಾವ. ಇಷ್ಟು ರುಚಿವ ಕೇಳಬಾರ್ದು, ಅಷ್ಟು ರುಚಿವ. ಇವ್ರಿಗೆ ನಮ್ಮ ಮನೆಯವ್ರಿಗೆ ಅಂದ್ರೇನು ಹಸ್ಬೆಂಡಿಗೆ, ಅವರಿಗಂತೂ ಇದು ಎಲ್ಲ ಹಣ್ಣುಗಳಲ್ಲೇ ಇದು ಒಂದು ಹಣ್ಣು ಅಂತಂದು ಭಾಳ ಅಂದ್ರೆ ಭಾಳ ಇಷ್ಟ ಅವರಿಗೆ. ಹಂಗಂತಂದೇ ಒಂದು ಸ್ವಲ್ಪ ನಾನು ಎಕ್ಸ್ಟ್ರಾನೇ ತೆಕ್ಕೊಂಡಿನಿ, ಅವರು ತಿಂತಾರಂತಂದು. ಆಮೇಲೆ ಮಧ್ಯಾಹ್ನದಿಂದನೇ ಒಂದು ಪಾರ್ಸಲ್ ಬಂದಿತ್ತು. ಏನವಪ್ಪ ಭಾಳ ದಿವಸ ಆಯ್ತಲ್ಲ ಏನವ ಅಂತಂತ ಗೊತ್ತಾಗಲಿಲ್ಲ. ಆಮೇಲೆ ತೆಗ್ದು ನೋಡ್ತೀವಿ. ನನ್ನ ಮಗಳು ಒಂದು ಸ್ವಲ್ಪ ಒಂದು ಜೊತೆ ಏನು ಇದು ಬೇಕಂತಂದೇಳು ಶೂಸ್ ಅವು ಬೇಕಂತಂದಾಗ ನಾನು ಹೌದು ಅಂತಂದು ಆರ್ಡ್ರ್ ಮಾಡಿದ, ನನಗೆ ನೆನಪೇ ಇರಲಿಲ್ಲ. ಆಮೇಲೆ ಇವು ಬಾಚಣಿಕೆಗಳು ಒಂದು ಸ್ವಲ್ಪ ನಮಗೆ ಮಕ್ಕಳೆಲ್ಲ ಹೇಳ್ತಿದ್ರು, ಮಮ್ಮಿ ಅವು ಪ್ಲಾಸ್ಟಿಕ್ದು ಇರ್ತವೆ, ಒಂದು ಸ್ವಲ್ಪ ಇವೇ ಆರ್ಡ್ರ್ ಮಾಡು ನೋಡಮ್ಮ ಹೆಂಗೆ ಬರ್ತವೆ ನೋಡಮ್ಮು ಅಂತಂದು ಇದು ಆರ್ಡ್ರ್ ಮಾಡ್ಲಕ್ಕ ಹೇಳಿದ್ರು ಅವರು. ಇಷ್ಟು ಕ್ವಾಲಿಟಿ ಇಷ್ಟು ಚಲೋ ಐತ್ರಿ ಕೇಳಬಾರ್ದು, ಚಲೋ ಅವ ಇದ್ರದ್ದು. ನಂಗಂತೂ ಇದ್ರೊಳಗೆ ಈ ಪ್ರೈಸ್ನು ಕೇಳಬಾರ್ದು, ಇದಕ್ಕೆ 139 ಏನೋ ಅಷ್ಟೇ ಕಮ್ಮಿ ಪ್ರೈಸ್ನಲ್ಲೇ ಇಷ್ಟೊಂದು ಕ್ವಾಲಿಟಿ ಚಲೋ ಇದ್ದದ್ದು ಬರ್ತಾವ ಅಂತಂದು ನಾ ಅಂತೂ ಸ್ವಲ್ಪನೂ ಅಂದ್ಕೊಂಡೇ ಇರಲಿಲ್ಲ. ಹಂಗಂತಂದು ನೋಡ್ರಿ ನಿಮಗೆ ತೋರಿಸ್ಲತ್ತೀನಿ ಎಷ್ಟು ಚಲೋ ಅವ ಅಂತಂದು. ನೀವು ಬೇಕು ಅಂತಂದ್ರೆ ನನಗೆ ಏನು ಕಮೆಂಟ್ ಮಾಡಿ ಹೇಳ್ರಿ, ಇದ್ರದ್ದು ಲಿಂಕ್ ನಾ ಹಾಕ್ತೀನಿ ನಿಮ್ಗೆ. ಆಮೇಲೆ ನೋಡಿರಿ ಎಲ್ಲ ಪ್ಲಾಸ್ಟಿಕ್ ಪ್ರತಿಯೊಂದನ್ನು ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಲ್ಲಿಂದ ಏನಾಗ್ಲತ್ತದ, ಎಲ್ಲ ಹೆಲ್ತಿಗೂ ಒಳ್ಳೆಯದಲ್ಲ ಏನಿಲ್ಲ ಅಂತಂದು. ಇಂಥವು ಒಂದು ಸ್ವಲ್ಪ ಸರಿಯಾಗಿರೋವು ನಾವು ಒಂದು ಸ್ವಲ್ಪ ಆರಿಸ್ಕೊಂಡು ನಮ್ಮ ಲೈಫಲ್ಲಿ ಯೂಸ್ ಮಾಡ್ಕೊಂಡಿವಂದ್ರೆ ಚಲೋ ಆಗ್ತದೆ. ಯಾವುದು ಕರೆಕ್ಟ್ ಯಾವುದು ಇಲ್ಲ ಅಂತಂದು ನಾವೇ ಯೋಚನೆ ಮಾಡಿ ತೊಗೋಬೇಕಾಗ್ತದೆ. ನೆಕ್ಸ್ಟ್ ಬಂದು ಆಕಿನ ಸೈಜಿಂದು ಶೂಸ್ ಆರ್ಡ್ರ್ ಮಾಡಿದ್ದೀವಿ. ಖರೆ ಅದು ನಂಬರ್ ಫುಲ್ ಏನು ಆಕೆ ಏನಂತಾರೆ ಜಾಸ್ತಿ ಇದ್ದದ್ದು ಬಂದದ. ಅದಕ್ಕಂತಂದೆ ನಾನು ಹಾಕ್ಕೊಂಡೆ ನೋಡ್ದಿದ್ದು ಏನಾಯಿತು, ಫುಲ್ ನನಗೆ ಬರ್ಲತ್ತವ, ಈಗ ಅಕ್ಕಿಗೆ ಹೆಂಗೆ ಬರ್ತಾವಪ್ಪ ಅಂತಂದು ನಾನು ಯೋಚನೆ ಮಾಡ್ಲತ್ತಿದ್ದೆ. ಇರಲಿ ಬಿಡು, ಯಾರಿಗಾದರೂ ಒಬ್ರಿಗೆ ಆತವಲ್ಲ ಅಂತಂದು ಅದನ್ನು ಇದು ಅನ್ನಿಸ್ತು. ಇಷ್ಟು ಚಲೋ ಅವ ರೀ ಇವು. ಏನು 169 ಏನೋ, ಹಾಂ ಸಾರಿ 199, 199ನಾಗೆ ಇಷ್ಟು ಚಲೋ ಶೂಸ್ ಬಂದವ. ಯಪ್ಪ ದೇವ್ರೇ, ಎಷ್ಟು ಚಲೋ ಅವ. ಎರಡು ಭೀ ಕಮ್ಮಿ ಪ್ರೈಸ್ನಲ್ಲೇ ಇಷ್ಟು ಚಲೋ ಬರ್ತಾವ ಅಂತಂದು ನಾನಂತೂ ಒಟ್ಟು ಅಂದ್ಕೊಂಡೇ ಇರಲಿಲ್ಲ. Thank you ಫ್ಲಿಪ್ಕಾರ್ಟಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬಂದು ಇನ್ನೊಂದು ನಿಮ್ಗೆ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ ನೀವೆಲ್ಲರೂ ಏನು ಮಾಡ್ತೀರಿ, ಆನ್ಲೈನ್ ಆರ್ಡ್ರನ್ನು ತೊಗೋತೀರಿ, ತೊಗೊಂಡ್ಮೇಲೆ ಅದು ಬಾಕ್ಸ್ ಆಯಿತು, ಏನಾರೇ ಪ್ಲಾಸ್ಟಿಕ್ನಲ್ಲಿ ಈಗ ನಾ ತೆಗ್ದಿನಲ್ಲ ಎರಡು ಥರದ್ದು ಬಾಕ್ಸ್ ಮತ್ತು ನೆಕ್ಸ್ಟ್ ಇನ್ನೊಂದು ಪ್ಲಾಸ್ಟಿಕ್ನಲ್ಲಿ ಕೊಟ್ಟವ್ರು ಅವರು. ಅವು ಏನು ಮಾಡ್ತೀವಿ, ತೊಗೊಂಡು ಇದ್ರ ಒಳಗಿಂದೆಲ್ಲ ತೆಗೆದು ಅದ್ರ ಮ್ಯಾಲೆ ನಮ್ಮದು ಅಡ್ರೆಸ್ ಇರ್ತದೆ. ಆ ಅಡ್ರೆಸ್ಸನ್ನು ನೀವು ಏನು ಮಾಡ್ತೀರಿ, ಹೀಗೆ ಬಿಸಾಕ್ಬಿಡ್ತೀರಿ. ಅದನ್ನು ಆ ಥರ ಮಾಡಬೇಡ್ರಿ. ಫಸ್ಟ್ ನೀವು ಬಿಚ್ಚೋಕ್ಕಿಂತ ಮೊದಲೇ ಏನು ಮಾಡಿರಿ ಅಂತಂತಂದ್ರೆ ಫಸ್ಟ್ ಅಡ್ರೆಸ್ ಮ್ಯಾಲಿಂದ ಅಡ್ರೆಸ್ಸು ತೆಗೆದು ಅದು ಪ್ಲಾಸ್ಟಿಕ್ ಮ್ಯಾಲಿಂದೆಲ್ಲ ಅಡ್ರೆಸ್ ಇರ್ತದಲ್ಲ, ಅದೆಲ್ಲ ತೆಗೆದು ಏನು ಮಾಡಬೇಕು, ಹರಿದು ಬಿಡಬೇಕು. ಇರ್ಲಿಕ್ಕಂದ್ರೆ ಒಂದು ಸೈಡ್ ಜಮಾ ಮಾಡಿಬಿಡ್ರಿ. ಯಾಕೆ ಅಂತಂತಂದ್ರೆ ಇದು ನಾವು ಕಸದಲ್ಲಿ ಅದರಲ್ಲಿ ಬಿಸಾಕ್ಬಿಡ್ತೀವಿ. ಅದನ್ನು ಅಡ್ರೆಸ್ ಯಾರಾದರೂ ಕಡೆಗೆ ಸಿಕ್ತು ಮಾಡ್ತು ಅಂತಂತಂದ್ರೆ ನಮಗೆ ಭಾಳ ಪ್ರಾಬ್ಲಮ್ ಆಗ್ತದೆ ನಮ್ಮ ಕಡೆಯಿಂದ.
ಈಗ ಫಸ್ಟ್ ನಾವೇ ಅವರಿಗೆ ಚಾನ್ಸ್ ಕೊಟ್ಟಿವಿ ಅಂತಂತಂದ್ರೆ, ಅಂದ್ರೇನು ಅಡ್ರೆಸ್ಲಿಂದ ಎಷ್ಟು ಫೇಕ್ ಆರ್ಡ್ರ್ ಬರ್ತಾವ ಅದು ಅಂತಂದು ನನ್ಗೆ ಅನುಭವ ಆಗಿದ್ದು ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ಆ ಅಡ್ರೆಸ್ಸನ್ನು ಫಸ್ಟ್ ಎಲ್ಲ ತೆಗೆದ್ಕೇಸು ಆಮೇಲೆ ನೀವು ಪ್ರಾಡಕ್ಟ್ಗಳನ್ನು ತಂದದ್ದು ಅದ್ರ ಜೊತೆ ಇದು ಮಾಡಿರಿ ನೀವು. ಒಂದು ಸಲ ಹೀಗೆ ಆಗಿತ್ತು. ಏನಂತಂತಂದ್ರೆ ನಾನು ಯಾವುದೇ ಥರದ ಆರ್ಡ್ರೇ ಮಾಡಿರಲಿಲ್ಲ ಫ್ಲಿಪ್ಕಾರ್ಟಲ್ಲಿ, ಅಮೆಝಾನಲ್ಲಿ ಮತ್ತು ಮೀಶೋ, ಇವು ಯಾವ ಶಾಪ್ಸಿ ಇದ್ರೊಳಗಿಂದ ಯಾವುದೂ ಇಲ್ಲ. ಆದರೂ ಒಂದು ಸಲ ಏನು ಮಾಡ್ಯಾರ, ನಂದು ಏನಂತಾರೆ ಅಡ್ರೆಸ್ ಮೇಲೆ ಆರ್ಡ್ರ್ ಬಂದದ. ಏನಂತಂದು ಏನೇನೋ ನಾ ಎಲ್ಲ ಚೆಕ್ ಮಾಡಿದೆ, ಎಲ್ಲದ್ರೊಳಗೂ ನಾನು ಏನರೇ ಆನ್ಲೈನ್ ಆರ್ಡ್ರ್ ಮಾಡೀನೇನೋ ಅಂತಂದು ಯಾವ ಥರದ್ನೂ ಇರಲಿಲ್ಲ. ಅದು ಸೀದಾ ಏನು ಮಾಡೀನಿ, ನಾ ಯಾವುದೂ ಆರ್ಡ್ರ್ ಮಾಡಿಲ್ಲ ಅಂತ ವಾಪಸ್ ಕಳ್ಸೀನಿ ಅದಕ್ಕೆ. ನೋಡಿರಿ, ಈ ಥರನೇ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅದೇ ಅಡ್ರೆಸ್ ಮೇಲೆ ಹಿಂಗೆ ಹಾಕ್ಲಾಕ ಸ್ಟಾರ್ಟ್ ಮಾಡಿರ್ತಾರೆ. ಅದ್ರೊಳಗೆ ಏನಿರ್ತದೋ ಏನಿಲ್ಲೋ ಗೊತ್ತಿರಂಗಿಲ್ಲ. ಸುಮ್ಮನೆ ನಮ್ಗೆ ಇಷ್ಟ ಇರಲಾರ್ದು ಏನಾರೇ ಸಾಮಾನುಗಳು ಕಳಿಸ್ತೀರ, ಅದು ಯೂಸ್ ಆಗ್ಲಾರ್ದಿತ್ತು ಅಂತಂದ್ರೆ ಎದಕ್ಕೆ ಬೇಕು ಸುಮ್ಮನೆ ಹಾಗೆ. ಅದಕ್ಕಂತಂದೆ ನಂಗೆ ಆವಾಗ್ಲಿಂದ ಗೊತ್ತಾಯಿತು, ಹಾಂ ಇವೆಲ್ಲ ಪ್ರತಿಯೊಂದನ್ನು ಈಗ ನಾ ಏನು ತೊಗೊಲತ್ತೀನಲ್ಲ ಅವೆಲ್ಲ ನಾ ಏನು ಮಾಡ್ಲತ್ತೀನಿ, ಅಡ್ರೆಸ್ಗಳನ್ನು ಪೇಪರ್ ಏನಿರ್ತದಲ್ಲ ಅದೆಲ್ಲ ಹರಿದು ತೆಗಿತೀನಿ. ಅದಕ್ಕೆ ತೆಗೆದ್ಮೇಲೆ ಉಳ್ದಿದ್ದು ಕೆಲಸಗಳನ್ನು ಮಾಡ್ತೀನಿ. ಹಂಗಂತಂದು ಆ ನೆನ್ಪು ಹೋಗಿತ್ತು ಅಂತಂದ್ರೂ ಒಂದು ಕಡೆಗೆ ಇಟ್ಟಿರಿ ಅದೆಲ್ಲ ಬಾಕ್ಸ ಅಂತಂದ್ರೂ ಆಮೇಲೆ ನೆನ್ಪು ಮಾಡಿಕೊಂಡು ಅವೆಲ್ಲ ತೆಗೆದು ಬಿಸ.
ಪ್ರೈಸ್ ಯಾರು ಹೇಳ್ತಿರೋರಿಗೆ 100 ರೂಪಾಯಿ ಪ್ರೈಸ್.
No need, no need.
ಓದು ಏನದ?
ನೀನೊಂದು ಮುಗಿದ ರೆಕಾರ್ಡ್
ರೆಕಾರ್ಡ್ ಆಗ್ಯದ. ಹೇಳೋದು ಏನದ? ಇದು ಏನು ಹಾಡದ ಅಂತಂದು ಫ್ರೆಂಡ್ಸ್, ನೀವಾದರೂ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ ಯಾವ್ದದ ಹಾಡದ ಅಂತಂದು. ಯಾರಿಗೂ ಗೊತ್ತಾಗಲ್ಲಾಗ್ಯದ ಇವ್ರಿಗೆ. ಗೊತ್ತಿಲ್ಲ ಯಾರಿಗೂ. ನೋಡಮ್ ಮುಂದಿನ ಬ್ಲಾಗ್ನ್ಯಾಗ ಯಾರು ಹೇಳ್ತಾರೆ ನೋಡಮ್ ಯಾವ್ದು ಸಾಂಗ್ ಅದ ಇದು ಅಂತಂದು.
ಆಮೇಲೆ ಎಲ್ಲ ಹೀಗೆ ಹರಟಿ ಅದು ಹೊಡೆದು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮಾರ್ನಿಂಗ್, ನೆಕ್ಸ್ಟ್ ಮಾರ್ನಿಂಗ್ದದ ಇದು. ಅವನ್ನೆಲ್ಲ ಊರಿಗೆ ಹೋಗಬೇಕು, ಕೆಲಸ ಅದ ಅಂತಂದು ಅವನು ಹೋದನು. ಬಂದು ಕೊಟ್ಟು ಎಲ್ಲ ಸೀತಾಫಲ ಅದು ಕೊಟ್ಟು ನೆಕ್ಸ್ಟ್ ಮಾರ್ನಿಂಗ್ ಶುಕ್ರವಾರದದ ಇದು ವ್ಲಾಗ್, 2 ದಿವ್ಸಿನ ವ್ಲಾಗ್ ಆಗಿರ್ತದ. ಹಂಗಂತಂದು ಮಾರ್ನಿಂಗ್ ಎದ್ದು ರಂಗೋಲಿಯನ್ನು ಇಟ್ಟು ಕಸ ಫಸ್ಟ್ ಕಸ ಅದು ಬಳಿದು ನೀರದು ಹಾಕಿ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ರಂಗೋಲಿ ಇಡೋದೇ ಕೆಲಸ. ಹಂಗಂತಂದು ಎಲ್ಲ ಕೆಲಸಗಳನ್ನು ಫಸ್ಟು ಹೊರಗಿಂದು ಮುಗಿಸ್ಕೊಂಡು ಆಮೇಲೆ ಇವ್ರದ್ದು ಟಿಫಿನ್ಗೋಸ್ಕರ ಮಾಡೋದಿರ್ತದ ಒಳಗೆ.
ಫಸ್ಟಿಗೆ ಎಲ್ಲರೂ ಇದೇ ಥರ ಮಾಡ್ತಾರ ಅಂತ ಅನ್ಕೋತೀನಿ. ಯಾಕೆ ಈ ಹೊರಗಿಂದು ಲೇಟ್ ಮಾಡಿ ಕಸ ಬಳಿಯೋದ್ರಿಂದ, ರಂಗೋಲಿ ಹಾಕೋದ್ರಿಂದ ಏನಾಗ್ತದೆ, ಮನ್ಸು ಬರೋಂಗಿಲ್ಲ. ಫಸ್ಟಿಗೆ ಇದನ್ನು ಮುಗಿಸ್ಕೊಂಡೇ ಒಳಗೆ ಯಾವುದು ಇದು ಇರ್ಲಕ್ಕ, ಕೆಲಸಗಳಿರ್ಲಕ್ಕ ಅಲ್ಲಿ ಒಳಗೆ ಮಾಡ್ಕೊಳ್ಳೋದೇ ಏನು ಅನ್ಸಲ್ಲ. ಹೊರಗೆ ಸ್ವಲ್ಪ ಲೇಟ್ ಆಯಿತು ಅಂತಂದ್ರೆ ಬಿಡು ಲೇಟ್ ಆಯಿತು, ಏನು ರಂಗೋಲಿ ಹಾಕೋದು, ಆಮೇಲೆ ಏನು ಕಸ ಬಳಿಯೋದು ಅಂತಂದು ಹಿಂಗೆ ಒಂದು ಸ್ವಲ್ಪ ಇದು ಆಗ್ತದೆ, ಸೋಮಾರಿತನ ಹುಟ್ತದೆ. ನೆಕ್ಸ್ಟ್ ಬಂದು ಇವ್ರು ಏನು ಮಾಡಿದ್ರು, ಎಲ್ಲ ಮನೆ ಒಳಗೆಲ್ಲ ಮಕ್ಕಳು ರೆಡಿ ಆಗ್ಲತ್ತಿದ್ರು ಸ್ಕೂಲಿಗೆ ಹೋಗ್ಲಕ್ಕ. ಅವರು ಹೋದ್ಮೇಲೆ ಸಾರಿ ಎಲ್ಲ ನಾನು ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಚಹಾ, ನೀರು ಇವೇ ಎಲ್ಲ ಮಾಮೂಲಿ ದಿನನಿತ್ಯ ಮಾಡುವಂತಹ ಕೆಲಸಗಳು ಅನ್ಕೋತೀನಿ. ಎಲ್ಲರೂ ಪ್ರತಿಯೊಬ್ಬ ಏನಂತಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಫಸ್ಟ್ ಮುಂಜಾನೆ ಎದ್ದ ತಕ್ಷಣ ಚಹಾ ಅಂತೂ ಬೇಕೇ ಬೇಕು. ಹೋದ ವ್ಲಾಗಲ್ಲಿ ನಾ ಅಂದ್ರೇನು ಮೊನ್ನೆ ಹಾಕೋದು ವ್ಲಾಗಲ್ಲಿ ನಾನು ಹೇಳೀನಿ, ಕೆಲವರು ಹೀಗೆ ಚಲ್ತೀರಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾ ಅಂತೂ ಕಂಪಲ್ಸರಿ ಏನಾದರೂ ಒಂದು ಕಿತಾಪತಿ ಮಾಡೋದೇ ಇರ್ತದೆ. ಏನು ಒಂದು ಹಿಟ್ಟು ರೊಟ್ಟಿ ಮಾಡಬೇಕಾದ್ರೆ ಹಾಕ್ಬೇಕಂತಂತನು ಅವಾಗ್ನೂ ಚೆಲ್ಲಿರ್ತೀನಿ. ನೀರು ತೊಗೋಬೇಕಂತಂದ್ರೂ ಅವಾಗ್ನೂ ಚೆಲ್ಲಿರ್ತೀನಿ. <laughs> ಪ್ರತಿಯೊಂದನ್ನು ಏನು ಮಾಡ್ತೀನಿ ಅಂತಂದ್ರೆ ಚಲ್ಕೊತಾನೆ ಹಾಗೆ. ಆಮೇಲೆ ಮತ್ತು ಏನು ಮಾಡೋದಂತಂದ್ರೆ ಯಪ್ಪ ಇದು ತೆಗಿಬೇಕಲ್ಲ ಅಂತಂದು ಫಸ್ಟ್ ಕೆಲಸ ನಮ್ಮದೇ ಆಗಿರ್ತದೆ, ಆಮೇಲೆ ತೆಗೆಯೋದನ್ನೂ ಅಷ್ಟು ಕಷ್ಟ ಆಗಿರ್ತದೆ. ಹಾಗಂತಂದು ಇವರೆಲ್ಲ ಹೋಗ್ಲಕ್ಕ ರೆಡಿ ಆದರು. ರೆಡಿಯಾಗಿ ಹೊರಗೆ ಬಂದರು. ಇನ್ನು ಟೈಮ್ ಅದ ನಿಂದ್ರಿ, ಅಲ್ಲಿ ರೋಡ್ ಹತ್ರ ಯಾಕೆ ಹೋಗಿ ನಿಂದಿರ್ತೀರಿ, ಒಂದು ಸ್ವಲ್ಪ ಟೈಮ್ ಇಲ್ಲೇ ಇದು ಮಾಡಿರಿ ಅಂತಂದು ಹೇಳ್ದೆ. ನಾನು ಅಲ್ಲೇ ಕುಂತಿದ್ದೆ ಒಂದು ಸ್ವಲ್ಪ ಹೊರಗಡೆ. ಆವಾಗ ಈಕಿ ದೊಡ್ಡಾಕಿ ಏನು ಮಾಡಿದಳು, ನಡಿ ಮಮ್ಮಿ ನಾ ಗಾಡಿ ತೊಗೊಂಡು ಹೋಗ್ತೀನಿ ಅಂತಂದು ಮಜಾಕ್ ಮಾಡ್ಲತ್ತಿದ್ರು. ಹಾಂ ಕಲೆ ಕರೆಯಪ್ಪ, ನನಗೂ ಸಾಕಾಗ್ಯದ, ನಿಮಗೆ ಏನು ನಾ ಯಾವಾಗ ಹಿಂದೆ ಕುಂತು ಹೋಗ್ತೀನಿ ಅಂತಂತ ಅನಿಸ್ಲತ್ತದ, ನೀವು ಯಾವಾಗ ಬಿಟ್ಟು ಬರ್ತೀರಿ ನಂದು ಕೆಲಸ ಇದ್ದದಕ್ಕೆ ಅಂತಂದು ಒಂದು ಸ್ವಲ್ಪೇನ ಹಂಗೆ ಅನ್ಲತ್ತಿದ. ನನಗೂ ಭಾಳ ಬೇಸರ ಆಗ್ಯದ ಗಾಡಿ ನಡ್ಸಿ ನಡ್ಸಿ ಅಂತಂತಂದು. ಹಾಂ ಇರಲಿ, ನಾ ಇನ್ನೊಂದು ಸ್ವಲ್ಪ ದಿವ್ಸನ್ಯಾಗ ಸುಟ್ಟಿ ಅದು ಬಿದ್ದಾಗ ಅವಾಗ ಕಲಿತೀನಿ ನಾ ಗಾಡಿ, ಅವಾಗ ನಾನೇ ಬಿಟ್ಟು ಬರ್ತೀನಿ ಅಂತ ಹಂಗೆ ಹಿಂಗೆ ಅಂತಂದು ಮಜಾಕ್ ಮಾಡ್ಲತ್ತಿದ್ರು. ಈ ದೊಡ್ಡವಳಿಗಂತೂ ಧೈರ್ಯನೇ ಇಲ್ಲ, ಎಲ್ಲಿ ಬೀಳ್ತೀನೇನೋ ಅನ್ನಂಗೆ ಇದು ಮಾಡ್ತಾಳೆ. ಈಗ ಸಣ್ಣಕ್ಕಾದ್ರೂ ಕಲಿತು ಆಮೇಲೆ ಆಕಿ ಧೈರ್ಯನೂ ಅದ ಹಿಂಗೆ ಹಾಂ ಬಿಟ್ಟು ಬರ್ತೀನಪ್ಪ ಅಂತಂದು. ಅದೇ ಎಲ್ಲ ಮಾತಾಡ್ಕೊತ ನಿಂತಿದ್ದೀವಿ. ಆಮೇಲೆ ಒಂದೆರಡು ಗುಲಾಬಿ ಹೂವುಗಳನ್ನು ಬಿಟ್ಟಿದ್ದೆವು, ಅವು ಎಲ್ಲ ಅರಳಿ ಎಷ್ಟು ಚಲೋ ಅನ್ಸ್ಲತ್ತಿತ್ತು ಅಂತಂದ್ರೆ ನೋಡ್ರಿ ನೀವು ವಿಡಿಯೋದಾಗೆ. ಆಮೇಲೆ ಟೈಮ್ ಆಯಿತು ಅಂತಂದು ಹೋಗ್ತಿದ್ರು, ಬಾಯ್ ಮಾಡಿದ್ರು. ನೆಕ್ಸ್ಟ್ ನನಗೂ ಒಂದು ಸ್ವಲ್ಪ ಸ್ಕೂಲ್ನಲ್ಲಿ ಕೆಲಸ ಇದ್ದಿತ್ತು, ಅದಕ್ಕಂತಂದೇ ಸ್ಕೂಲಿಗೆ ಹೋಗಿದ್ದ. ಅವರೆಲ್ಲ ಹೋದ್ಮೇಲೆ ನಾ ನೆಕ್ಸ್ಟು ಆಮೇಲೆ ರೆಡಿಯಾಗಿ ಹೋಗ್ಬೇಕಂತಂದು ಅಲ್ಲೇ ಕುಂತಿದ್ದೆ.
ಆಮೇಲೆ ಕೆಲಸ ಮುಗಿಸ್ಕೊಂಡು ಬರುವಾಗ ಟೈಮ್ ಬೇರೆ ಆಗಿತ್ತಲ್ಲ, 12:30, 12:30ಗೆ ಬಿಡ್ತದಲ್ಲ, ಅದಕ್ಕೆ ಅವ್ರಿಗೂ ಕರ್ಕೊಂಡು ಬರ್ಬೇಕಂತಂದು ಕರ್ಕೊಂಡು ಬಂದು ಆಮೇಲೆ ಸಾಯಂಕಾಲದಿಂದ ಮತ್ತೆ ದೋಸೆ, ಇಡೀ ದಿನ ದೋಸೆನೇ ಆಯಿತು. ನೆಕ್ಸ್ಟ್ ಸಾಯಂಕಾಲ ಸಂಜೆಗೆ ಏನು ಮಾಡಿದೀವಿ, ಸ್ವಲ್ಪ ಭಾಳ ದಿವಸ ಆಯಿತು ಚಿಕನ್ ತರಲಾರ್ದು, ತಂದು ತಿಂದು ಮಲ್ಕೊಂಡಿವಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ವ್ಲಾಗ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. Bye friends.